ಲೋಕಸಭಾ ಚುನಾವಣೆ ಹಿನ್ನೆಲೆ ವರುಣ ಹಾಗೂ ನಂಜನಗೂಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ತಲಾ ಮೂರರಂತೆ 6 ಚೆಕ್ ಪೋಸ್ಟ್ ಹಾಕಲಾಗಿದೆ ಎಂದು ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಮಾಹಿತಿ ನೀಡಿದರು. ಈ ಕುರಿತು ಮಾತನಾಡಿರುವ ಅವರು, ಕಳೆದ ಚುನಾವಣೆಯಲ್ಲಿ 9 ಚೆಕ್ ಪೋಸ್ಟ್ ಹಾಕಲಾಗಿತ್ತು. ಈ ಬಾರಿ 6 ಚೆಕ್ ಪೋಸ್ಟ್ ಮಾತ್ರ ಮಾಡಲಾಗಿದೆ. ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ತಾಂಡವಪುರ, ಮಾದೇಗೌಡನಹುಂಡಿ, ಹಡಜನ ಸೇರಿದಂತೆ 3 ಚೆಕ್ ಪೋಸ್ಟ್ ಮತ್ತು ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ಈರೇಗೌಡನಹುಂಡಿ, ಯಲಚೇಗೆರೆ, ಕೆಆರ್ಪುರ ಸೇರಿ ಒಟ್ಟು 6 ಚೆಕ್ ಪೋಸ್ಟ್ಗಳನ್ನು ಹಾಕಲಾಗಿದೆ ಎಂದು ತಿಳಿಸಿದರು. ಇನ್ನು ನೀತಿ ಸಂಹಿತೆ ಜಾರಿಯಲ್ಲಿರುವುದರಿಂದ ಸಾರ್ವಜನಿಕರು 50,000ಗಳಿಗಿಂತ ಹೆಚ್ಚು ಹಣವನ್ನು ತೆಗೆದುಕೊಂಡು ಹೋಗುವಂತಿಲ್ಲ. ಒಂದು ವೇಳೆ 50,000ಕ್ಕಿಂತ ಹೆಚ್ಚು ಹಣವನ್ನು ತೆಗೆದುಕೊಂಡು ಹೋದರೆ ಸೀಜ್ ಮಾಡಲಾಗುವುದು. ವರುಣ ಮತ್ತು ನಂಜನಗೂಡು ವಿಧಾನಸಭಾ ಕ್ಷೇತ್ರಗಳಿಗೆ ಈಗಾಗಲೇ ಚುನಾವಣಾ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ ಎಂದು ತಿಳಿಸಿದರು.
ಚೆಕ್ ಪೋಸ್ಟ್ ಬಗ್ಗೆ ಹೇಳಬೇಕಾದ್ರೆ ನಮ್ಮಲ್ಲಿ ವರ್ಣ ಕ್ಷೇತ್ರದಲ್ಲಿ 3 ಹಾಗೂ ನಂಜನಗೂಡು ಕ್ಷೇತ್ರದಲ್ಲಿ 3. ಹೋದ ಸಾರಿ ಟೋಟಲ್ 2 ಕ್ಷೇತ್ರದಿಂದ 9 ಚೆಕ್ ಪೋಸ್ಟ್ ಇದ್ವು. ಈ ಸಾರಿ ನಾವು ಅದನ್ನು 6 ಮಾಡಿದ್ವಿ. ಏಕೆಂದರೆ ಚಾಮರಾಜನಗರ ಕಾನ್ಸ್ಟಿಟ್ಯೂಯೆನ್ಸಿ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಈಗ ಅಕ್ಕಪಕ್ಕ ವರ್ಣ ಪಕ್ಕನೇ ನಂಜನಗೂಡು ಹೆಚ್ಚಿಗೆ ಚೆಕ್ ಪೋಸ್ಟ್ ಇತ್ತು, ಅದು ಅಗತ್ಯ ಇಲ್ಲ, ಅದನ್ನು ನಾವು ಮೈನಸ್ ಮಾಡಿದ್ದೀವಿ. ಅದೇ ರೀತಿ ತಾಯೂರು ಚೆಕ್ ಪೋಸ್ಟು ಹಾಗೂ ಇನ್ನೊಂದು ರಾಂಪುರ ಚೆಕ್ ಪೋಸ್ಟ್. ಟೋಟಲ್ಲು ಇವಾಗ ನಮ್ಮಲ್ಲಿ 3 ಚೆಕ್ ಪೋಸ್ಟು ಯಾವುದು ವರ್ಣ ಕ್ಷೇತ್ರದಲ್ಲಿದೆ ಅಂದರೆ ತಾಂಡಪುರ, ಮಾದೇಗೌಡನಹುಂಡಿ ಮತ್ತು ಇದು ಹಡ್ಜನ್, ಅದು ವರ್ಣ ಕ್ಷೇತ್ರದ್ದು. ಮತ್ತು ನಮ್ಮ ನಂಜನಗೂಡು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಇಡಿಯಾಲ, ಹಿರೇಗೌಡನಹುಂಡಿ, ಇಡಿಯಾಲ ಭಾಗದ್ದು, ಆಮೇಲೆ KR ಪುರ, ಕೌಲಂದೆ ಭಾಗದ್ದು, ಆಮೇಲೆ ಎಲ್ಚಿಗೆರೆ ಚೆಕ್ ಪೋಸ್ಟ್. ತಾಂಡಪುರ ಮತ್ತು ಎಲ್ಚಿಗೆರೆ ಮತ್ತು KR ಪುರ ಇವು ನ್ಯಾಷನಲ್ ಹೈವೇಸ್ ಜೊತೆಗೆ ನಮ್ಮ ಮಾದೇಗೌಡನಹುಂಡಿನೂ ಕೂಡ ನ್ಯಾಷನಲ್ ಹೈವೇಲೇ ಬರುತ್ತೆ.